ಮನೇಲಿ ಯಾರ್ದೋ ಏನೋ ಏನೋ ಕಳ್ದು ಹೋದರೆ ಅದನ್ನ ಅವಳೇ ಹುಡ್ಕೊಡ್ಬೇಕು, ರಂಗೋಲಿ ಹಾಕಬೇಕು, ಟ್ರೆಡಿಷ್ನಲ್ ಆಗಿರಬೇಕು, ಈ ಥರ ಒಂದು ಸಿಂಪಲಾಗಿ ಲೈಫ್ ಲೀಡ್ ಮಾಡಬೇಕು ಅಂತ ಕನ್ಸು ಕಾಣ್ತಾ ಇರ್ತಾಳೆ. ವೇರನ್ ಎಲ್ಲ ಜಗತ್ತಲ್ಲಿ ಎಲ್ಲ ನಾರ್ಮಲ್ ಆಗಿ ಎಲ್ಲ ನಾರ್ಮಲ್ ಲೈಫ್ ಲೀಡ್ ಮಾಡ್ತಾ ಇರ್ತಾರೆ, ಬಟ್ ಇವಳು ನಾನು ನಾರ್ಮಲ್ ಲೈಫ್ ಲೀಡ್ ಮಾಡಬೇಕು ಅಂತ ಡ್ರೀಮ್ ಮಾಡ್ತಾ ಇರ್ತಾಳೆ. ಇವಳು ತುಂಬ ಹೈ ಸ್ಟ್ಯಾಂಡರ್ಡ್ಸಲ್ಲಿ ಬದುಕ್ತಾ ಇರ್ತಾಳೆ. ಅವ್ರ ಅಮ್ಮನ ಮಾತೇ ವೇದವಾಕ್ಯ. ಅವ್ರ ಅಮ್ಮ ಅಂದರೆ ಅವಳಿಗೆ ದೇವರು, ದೇವ್ರನ್ನ ದೇವ್ರು ಅಂತ ಟ್ರೀಟ್ ಮಾಡ್ತಾಳೋ ಗೊತ್ತಿಲ್ಲ, ಬಟ್ ಅವ್ರ ಅಮ್ಮನ ಮಾತ್ರ ದೇವರು ಅಂತ ಟ್ರೀಟ್ ಮಾಡ್ತಾಳೆ. ಆ, ಅಮ್ಮ ಹೇಳಿದ್ದನ್ನ ಮೀರಲ್ಲ, ಅಮ್ಮನ ಮಾತೇ ವೇದವಾಕ್ಯ, ಮೇಲಿಂದ ಕೆಳಗೆ ಹಾರು ಅಂದ್ರು ಕಣ್ಮುಚ್ಕೊಂಡು ಅಮ್ಮ ಅಂತ ಹಾರ್ಬಿಡ್ತಾಳೆ. ಆ ಥರ ಒಂದು ಹುಡುಗಿ. ಮತ್ತು ಅವಳನ್ನ ಜನ ತುಂಬ ಪ್ರೀತಿಸ್ತಾ ಇರ್ತಾರೆ. ಬಟ್ ಅವಳ ಪರ್ಸ್ನಲ್ ಲೈಫ್, ಅವಳ ಆಸೆಗಳಿಗೆ ಯಾರು, ಅವಳ ಆಸೆಗಳನ್ನ ಯಾರು ಕೇಳ್ತಾ ಇದ್ದಾರೆ ಅಥವಾ ಅದೆಲ್ಲ ನೆರವೇರ್ತಿದ್ಯಾ? ಬಟ್ ಅವಳು ಅವ್ರ ಅಮ್ಮನ್ನ, ಆ, ಅಮ್ಮ ಅವರಮ್ಮ ಅವಳ ಮಗ ಮಗಳು ಲೈಫ್ ಹೆಂಗಿರ್ಬೇಕು ಅಂತ ಅನ್ಕೋತಿದ್ದಾರೆ. ಆ ಥರ ಬದುಕೋದಕ್ಕೋಸ್ಕರ ಅವಳ ಆಸೆಗಳನ್ನ ಅವಳು ಸ್ಯಾಕ್ರಿಫೈಸ್ ಮಾಡ್ತಿದ್ದಾಳ. ಈ ಥರ ತುಂಬ ಸಿಚುಯೇಷನ್ಗಳು ಈ ಸಿನಿಮಾ ಅಂತಲೇ ಬರ್ತಿದೆ, ಯಾಕಂದರೆ ಸಿನಿಮಾ ಥರನೇ ಶೂಟ್ ಮಾಡ್ತಿದ್ದೀವಿ ಈ ಸಿ ಈ ಸೀರಿಯಲಲ್ಲಿ ಬರುತ್ತೆ. ಆ್ಯಂಡ್ ತುಂಬ ಖುಷಿ ಏನು ಏನಕ್ಕೆ ಅಂದರೆ ಒಂದು ಒಳ್ಳೆ ಪ್ರೊಡಕ್ಷನ್ ಹೌಸ್, ಒಂದು ಒಳ್ಳೆ ಕತೆ, ಒಂದು ಒಳ್ಳೆ ಟೀಮ್, ಒಳ್ಳೆ ಡಿರೆಕ್ಟರ್, ಒಳ್ಳೆ ಕೋ ಸ್ಟಾರ್ಸ್, ಇದಕ್ಕಿಂತ ಹೆಚ್ಚು ಇನ್ನೇನು ಬೇಕು ಅನ್ನೋ ಥರ ಒಂದು ಫೀಲಿಂಗ್. ಒಂದು ಕಮ್ಬ್ಯಾಕ್ ಮಾಡಿದ್ರೆ ಈ ಥರ ಕಮ್ಬ್ಯಾಕ್ ಮಾಡಬೇಕು ಅಂತ ಅನಿಸುತ್ತು. ಅದು ಆ ಥರ ಮಾಡ್ತಾ ಇದ್ದೀನಿ ಅಂತ ಭಾರಿ ಪ್ರೌಡಾಗಿ ಹೇಳ್ತಾ ಇದ್ದೀನಿ. ಆ್ಯಂಡ್ ನೀವು ಎಪಿಸೋಡ್ಸ್ ಎಲ್ಲ ನೋಡಿದ್ರೆ nothing less than a cinema. ನೀವು ಒಂದು ಸಿನಿಮಾನೇ ನೋಡ್ತಾ ಇದ್ದೀನಲ್ಲಪ್ಪ, ಇದು ಯಾ ಇದು ಯಾರು ಸೀರಿಯಲ್ ಅಂತ ಹೇಳ್ತಾರೆ ಅನ್ನೋ ಥರ ಇರುತ್ತೆ. ಡೇ ಆ್ಯಂಡ್ ನೈಟ್ ವರ್ಕ್ ಮಾಡ್ತಿದ್ದೀವಿ ಕಷ್ಟಪಟ್ಟು. ಆ್ಯಂಡ್ I'm sure ನೋಡಿದವ್ರಿಗೆಲ್ಲ next episode ಯಾವಾಗ ಬರುತ್ತೆ ಅಂತ ಕಾಯ್ತಾ ಇರ್ತಾರೆ.
ನನ್ನ ಹೆಸರು ಸೋನಿಯಾ ಪೊನ್ನಮ್ಮ ದೇವಯ್ಯ ಅಂತ. ನಾನು ವಜ್ರೇಶ್ವರಿ ಪಾತ್ರದಲ್ಲಿ ಮೊದಲನೇ ಬಾರಿಗೆ ಈ ಟೀಮ್ನ ಸೇರಿಕೊಂಡು ಈ ಪ್ರಯತ್ನನ ಮಾಡ್ತಾ ಇದ್ದೀನಿ. ಆಮ್, ನಾನು trained classical dancer and acting ಯಾವಾಗಲೂ ಆಸೆ ಇತ್ತು, ಚಾನ್ಸ್ಗಳಿತ್ತು, ಅವಾಗ ಸರಿಗೆ ಮಾಡಿಕೊಳ್ಳಿಲ್ಲ. ತುಂಬ ವರ್ಷಗಳ ನಂತರ ಈಗ ಈ ಮೊದಲನೇ ಪ್ರಯತ್ನಕ್ಕೆ ಇಳಿದಿದ್ದೀನಿ. I have a great team, very lucky to have this team ಅಂತ ನನಗೆ ಬಹಳ ಸಂತೋಷದಿಂದ, ಬಹಳ ಹೆಮ್ಮೆಯಿಂದ ಹೇಳ್ಕೊತೀನಿ. ಇವರೆಲ್ಲರೂ, ಪೃಥ್ವಿ ಅವರಿರ್ಬೋದು, ದಿವ್ಯಾ ಇರ್ಬೋದು, ಎಲ್ಲರೂ, ಅಶ್ವಿನಿ ಮ್ಯಾಮ್ ಇರ್ಬೋದು, ತುಂಬಾ ಪ್ರೋತ್ಸಾಹ ಮಾಡಿ, ಇಲ್ಲ ನೀನು ಮಾಡಬಹುದು. ವಜ್ರೇಶ್ವರಿ ಈ ಕ್ಯಾರೆಕ್ಟರು ಭಾರಿ ಜೋರು, ನೀವು ನೋಡಿರ್ಬೋದು ಪ್ರೋಮೋಸಲ್ಲಿ. ಸೊ ಅಷ್ಟು ಗತ್ತಲ್ಲಿ ಮಾತಾಡೋ ವಾಯ್ಸ್ ಇರ್ಬೋದು, ಇಲ್ಲ ಅವ್ರ ನಡಿಗೆ ಇರ್ಬೋದು, ಅವ್ರು ನೋಡೋದಿರ್ಬೋದು, everything is very specific. So as a dancer It's easy ಅಂತ ಅಂದ್ಕೊಂಡಿದ್ದೆ, ಆದರೆ ಕಷ್ಟ ಅಂತ ಇವಾಗ ಅನ್ಸ್ I mean ಕಷ್ಟ ಅಂತ ಗೊತ್ತಾಯಿತು. ಬಟ್ I think ನಾವು we are getting I am getting a grip over it. So ತುಂಬಾ ಚೆನ್ನಾಗಿ ಬರ್ತಾ ಇದೆ ಅಂತ ನನಗೆ ಕಾನ್ಫಿಡೆನ್ಸ್ ಇದೆ. ನಿಮ್ಮೆಲ್ಲರ ಪ್ರೋತ್ಸಾಹ ನಮಗಿರಬೇಕು. ನನಗ ನಿನಗಾಗಿ ನೀವೆಲ್ಲ ನೋಡಿ ನಮ್ಮನ್ನು ಸಂತೈಸಬೇಕು ಅಂತ ನಾನು ಕೇಳ್ಕೊತೀನಿ.
ಚೆನ್ನಾಗಿದೆ.
ಚೆನ್ನಾಗಿದೆ. ಎಂಜಾಯ್ ಮಾಡ್ತಿದ್ದೀರಾ ನೀವು?
ಎಂಜಾಯ್ ಮಾಡ್ತೀವಿ.
ಯಾವ ಸ್ಟ್ಯಾಂಡರ್ಡ್ ಓದ್ತಾ ಇರೋದು?
ಅಲ್ಲಿ U K G.
U K G. U K ಜಿಲ ಇವಾಗ ಯು ಕೆ ಜಿ ಮುಗೀತು, next first standard.
Nice. Thank you, thank you sir. Thank you ಸರಿ. ಇದೀಗ ಸಂಪ್ರತಿ ಅವರೇ, ನಿನಗಾಗಿ ಧಾರಾವಾಹಿ ಒಂದು ವಿಶೇಷವಾದ ಸಬ್ಜೆಕ್ಟ್ ಅನ್ನ ಹೊತ್ತು ಬರ್ತಾ ಇರುವಂತಹ ಒಂದು ಕತೆ. ಆ, ನಿಮ್ಮ ಈ ಹಿಂದಿನ ಧಾರಾವಾಹಿ, ಈ ಹಿಂದಿನ ಕಥೆಗಳಿಗೂ.
ಫಸ್ಟ್ ಆಫ್ ಆಲ್ ಎಲ್ಲರಿಗೂ thank you. ಜೀವನದಲ್ಲಿ ಮೊದಲನೇ ಪ್ರೆಸ್ ಮೀಟ್ ನೋಡ್ತಾ ಇದ್ದೀನಿ. ಸೊ ನರ್ವಸ್ ಅಂತೂ ಇಲ್ಲ, ತುಂಬ ಎಕ್ಸೈಟ್ ಆಗಿದ್ದೀನಿ. ಏನಕ್ಕೆ ಅಂತಂದರೆ ಅಂಥ ಒಂದು ಪ್ರಾಜೆಕ್ಟ್ನ ತೊಗೊಂಬಂದಿದ್ದೀನಿ. ಓಕೆ, ಪ್ರೌಡಾಗಿ ಹೇಳ್ತೀನಿ, ನಿನಗಾಗಿ ಶೋ ಬಂದ ಮೇಲೆ ತುಂಬಾ ಸ್ಕೋರ್ ಮಾಡುತ್ತೆ ಅಂತ ಅಂದ್ಕೊಂಡು. ಏನಕ್ಕೆ ಅಂತಂದರೆ ನನ್ನ ಸಪೋರ್ಟಿವ್ ಆಗಿ ನಿಂತಿರೋದು ಜೈ ಮಾತಾ ಕಂಬೈನ್ಸ್ ಅಶ್ವಿನಿ ಮ್ಯಾಮ್ ಆ್ಯಂಡ್ ಇಡೀ Colors team, J D sir ಆಗಿರ್ಬೋದು, ಪ್ರಕಾಶ್ ಸರ್ ಆಗಿರ್ಬೋದು, ಪ್ರಶಾಂತ್ ಸರ್ ಆಗಿರ್ಬೋದು, ಪ್ರತಿಯೊಬ್ಬರು ಸಪೋರ್ಟಿವ್ ಆಗಿ ನಿಂತು ಸಮೃದ್ಧಿ ನೀವು ಮಾಡಿ, ನಿಮಗೆ ಏನು ಸಪೋರ್ಟ್ ಬೇಕೋ ನಾನು ಕೊಡ್ತೀನಿ ಅಂತಂತ ಹೇಳಿ ಮಾಡಿಸಿದ ಪ್ರಾಜೆಕ್ಟ್ ಇದು. ಸೊ ಒಂದು ಸ್ಟ್ರಾಂಗಾಗಿ ಹೇಳ್ತೀನಿ, ಈ ಪ್ರಾಜೆಕ್ಟು ನಿಜವಾಗ್ಲೂ ಒಂದು ಗೆಲುವನ್ನು ತಂದುಕೊಡುತ್ತೆ ಕಲರ್ಸ್ಗೆ ಅಂತ.